ಪೂಜಿಸುವೆ ಅಮ್ಮ.
ಅಣ್ಣ, ಹಾಗನ್ಬೇಡಣ್ಣ. ಆ ನನ್ನ ದೇವತೆ ಎಂದಾದ್ರೂ ಒಂದು ದಿನ ನನ್ನ ಮೇಲೆ ಕಣ್ ತೆರೆದೇ ತೆರೆತಾಳಣ್ಣ.
ಶ್ರೀಮಂತರು ಬೆಳ್ಳಿ ಬಂಗಾರವನ್ನು ಕೊಟ್ಟು ಪಂಚಾಮೃತದಿಂದ ಅಭಿಷೇಕ ಮಾಡಿಸಲು ಕಾರು ಹೊತ್ತಿ ಬರುವಾಗ ಸಾಲು ಸಾಲಾಗಿ ನಿಂತ ಈ ಒಣಗಿದ ಮೂರು ಹೂವಿನ ಭಕ್ತಿ ಈ ನಿನ್ನ ದೇವತೆಗೆ ತಲುಪಬಹುದೇ?
ಅಣ್ಣ, ಏನನ್ನ ಹೇಳ್ತಾ ಇದೀಯಾ? ಈ ಬಡತನದಲ್ಲಿ ಹುಟ್ಟಿದ ನಾವು ಬದುಕಬಾರ್ದಾಗಿತ್ತಣ್ಣ. ನಾವು ಸತ್ತು ಹೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಈ ಬಡತನದ ಬವಣೆಯಲ್ಲಿ ಬಿಟ್ಟು ಹೋದ ಆ ನಮ್ಮ ತಂದೆ ತಾಯಿ ಆದ್ರು ನಮಗೆ ನಮ್ಮನ್ನು ನೆನೆಸ್ಕೊಳ್ಳೋದಿಲ್ವೇನಣ್ಣ? ಅಣ್ಣ, ಇವತ್ತ್ಯಾಕೋ ಏನೋ ನನ್ನವ್ವ ನನ್ನಪ್ಪ ನನಗೆ ತುಂಬಾ ನೆನಪಿಗೆ ಬರ್ತಾ ಇದ್ದಾರಣ್ಣ.
ತಂಗಿ, ಸತ್ತ ಹೋದ ತಂದೆ.